ನಮಸ್ಕಾರ ವೀಕ್ಷಕರೇ, ಇವತ್ತು ಶನಿದೇವನಿಗೆ ಎಳ್ಳೆಣ್ಣೆ ಅಭಿಷೇಕ ಏಕೆ ಮಾಡಬೇಕು, ಹನುಮಂತನೇ ಹೇಳಿಕೊಟ್ಟ ಈ ಪೂಜಾ ರಹಸ್ಯವೇನು ಅಂತ ನಾನು ನಿಮ್ಗೆ ತಿಳಿಸ್ಕೊಂಡು ಕೊಡ್ತೀನಿ. ತಿಳಿಯೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸಾಮಾನ್ಯವಾಗಿ ಶನಿವಾರದಂದು ಶನಿದೇವರಿಗೆ ಎಳ್ಳೆಣ್ಣೆ ಸಮರ್ಪಿಸುವುದು ಮತ್ತು ಹನುಮಂತನನ್ನು ಪೂಜಿಸುವುದು ಹಿಂದೂ ಸಂಪ್ರದಾಯದ ಈ ಎರಡೂ ಕಾರ್ಯಗಳಿಗೂ ಒಂದು ನೇರವಾದ ಸಂಬಂಧವಿದೆ ಎಂದರೆ ನಂಬುತ್ತೀರಾ? ಶನಿದೇವರಿಗೆ ಎಳ್ಳೆಣ್ಣೆ ಹಚ್ಚುವ ಪದ್ಧತಿ ಹೇಗೆ ಪ್ರಾರಂಭವಾಯಿತು ಮತ್ತು ಈ ಪವಿತ್ರ ಕಾರ್ಯವನ್ನು ಮಾಡಿದವರು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಶ್ರೀ ಆಂಜನೇಯ ಸ್ವಾಮಿ. ಈ ಪೌರಾಣಿಕ ಘಟನೆಯ ಮೂಲಕ ಶನಿ ಪೀಡೆ ನಿವಾರಣೆಯ ರಹಸ್ಯವನ್ನು ನಾನು ನಿಮಗೆ ತಿಳಿಸ್ಕೊಂಡು ಕೊಡ್ತೀನಿ ವೀಕ್ಷಕರೇ. ಈ ಕಥೆಯು ರಾಮಾಯಣದ ನಂತರದ ಕಾಲದಲ್ಲಿ ಅಥವಾ ಕೆಲವು ಆವೃತ್ತಿಗಳ ಪ್ರಕಾರ ಲಂಕಾ ದಹನದ ಸಮಯದಲ್ಲಿ ನಡೆಯುತ್ತದೆ. ಶನಿಯ ಪ್ರವೇಶ. ಶನಿ ದೇವನು ತನ್ನ ಕರ್ತವ್ಯದ ಭಾಗವಾಗಿ ಹನುಮಂತನಿಗೆ ಪೀಡೆ ನೀಡಲು ಅಥವಾ ಆತನ ಬ್ರಹ್ಮಚರ್ಯದ ಶಕ್ತಿಯನ್ನು ಪರೀಕ್ಷಿಸಲು ಆತನ ಬಳಿ ಬರುತ್ತಾನೆ. ಹನುಮಂತನು ಆ ಸಮಯದಲ್ಲಿ ಶ್ರೀರಾಮನ ಧ್ಯಾನದಲ್ಲಿ ಅಥವಾ ಯಾವುದೋ ಕಷ್ಟಕರ ಕಾರ್ಯದಲ್ಲಿ ನಿರತನಾಗಿದ್ದನು. ಶನಿಯು ಹನುಮಂತನ ಮೇಲೆ ತನ್ನ ಪ್ರಭಾವ ಬೀರಲು ಪ್ರಯತ್ನಿಸುತ್ತಾನೆ. ಆದರೆ ಹನುಮಂತನ ತಪಸ್ಸಿನ ಶಕ್ತಿ ಎಷ್ಟಿತ್ತೆಂದರೆ ಶನಿಗೆ ಆತನ ಬಳಿ ಬರಲು ಸಾಧ್ಯವಾಗಲಿಲ್ಲ. ಶನಿಯು ಒತ್ತಾಯಪೂರ್ವಕವಾಗಿ ಹನುಮಂತನ ದೇಹವನ್ನು ಪ್ರವೇಶಿಸಲು ಪ್ರಯತ್ನಿಸಿದಾಗ ಕೋಪಗೊಂಡ ಹನುಮಂತನು ಶನಿಯನ್ನು ಹಿಡಿದು ಆತನ ತನ್ನ ಬಾಲದಿಂದ ಅಥವಾ ಕೈಗಳಿಂದ ಬಲವಾಗಿ ಬಂಧಿಸಿ ನೆಲಕ್ಕೆ ಅಪ್ಪಳಿಸುತ್ತಾನೆ. ಅಥವಾ ಲಂಕೆಯಲ್ಲಿ ನೇತು ಹಾಕಿದ ಕಥೆಯನ್ನು ಇಲ್ಲಿ ನಾನು ನಿಮಗೆ ಹೇಳ್ತೀನಿ. ಲಂಕೆಯಲ್ಲಿ ಶನಿ ಮಹಾತ್ಮನನ್ನು ರಾವಣ ನೇತು ಹಾಕಿದ ಸಂದರ್ಭದಲ್ಲಿ ಹನುಮಂತನೇ ಶನಿಯನ್ನು ಬಿಡುಗಡೆ ಮಾಡಿರುತ್ತಾನೆ. ಈ ಬಲವನ್ನು ಪರೀಕ್ಷಿಸಲು ಶನಿ ಮಹಾತ್ಮನು ಹನುಮಂತನ ಶಕ್ತಿ ಎಷ್ಟಿದೆ ಅಂತ ತಿಳಿಯೋದಕ್ಕೋಸ್ಕರ ಹನುಮಂತನು ಶ್ರೀರಾಮನ ಜಪದಲ್ಲಿದ್ದಾಗ ಬಂದು ಆತನಿಗೆ ತೊಂದರೆ ಕೊಡೋಕ್ಕೆ ನೋಡಿದಂಥ ಸಮಯದಲ್ಲಿ ಶನಿ ಮಹಾತ್ಮನು ಹನುಮಂತನ ಶಕ್ತಿ ಮತ್ತು ಪ್ರಹಾರದಿಂದ ತೀವ್ರವಾಗಿ ಗಾಯಗೊಳ್ಳುತ್ತಾನೆ. ಆತನ ಮೈಕೈ ನೋವು ಮತ್ತು ಆಯಾಸದಿಂದ ನರಳುತ್ತಿದ್ದನು. ಶನಿಯ ನರಳಾಟವನ್ನು ಕಂಡ ಹನುಮಂತನು ಮಾಡಿದಾದರೂ ಏನು ಅಂತ ಹೇಳ್ತಾ ಹೋಗ್ತೀನಿ ನೋಡ್ರಿ ವೀಕ್ಷಕರೇ.
ಶನಿಯ ದೇಹವು ತೀವ್ರ ಪೆಟ್ಟುಗಳಿಂದ ತುಂಬಿ ನೋವಿನಿಂದ ಉರಿಯುತ್ತಿರುತ್ತದೆ. ಆಗ ಹನುಮಂತನು ಶನಿದೇವನ ನೋವನ್ನು ಶಮನಗೊಳಿಸಲು ಆತನಿಗೆ ಶೀತಗುಣವನ್ನು ಹೊಂದಿರುವ ಎಳ್ಳೆಣ್ಣೆಯನ್ನು ಹಚ್ಚಿ ಮೈಗೆ ಮಸಾಜ್ ಮಾಡಿ ಉಪಚಾರ ಮಾಡುತ್ತಾನೆ. ಎಳ್ಳೆಣ್ಣೆಯ ಲೇಪನದಿಂದ ಶನಿದೇವನ ನೋವು ಸಂಪೂರ್ಣವಾಗಿ ಶಮನವಾಗುತ್ತದೆ ಮತ್ತು ಆತನು ಸಂಪೂರ್ಣ ಚೇತರಿಸಿಕೊಳ್ಳುತ್ತಾನೆ. ಎಳ್ಳೆಣ್ಣೆ ಹಚ್ಚಿ ತನ್ನ ನೋವು ಕಡಿಮೆ ಆದಮೇಲೆ ಅತ್ಯಂತ ಸಂತುಷ್ಟನಾದ ಶನಿದೇವನು ಆಂಜನೇಯನಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿ ಒಂದು ಮಹತ್ವದ ವರ ನೀಡಿದನು. ಹೇ ಹನುಮಂತ, ಇಂದಿನಿಂದ ಯಾರು ನಿನಗೆ ಎಳ್ಳೆಣ್ಣೆ ಸಮರ್ಪಿಸುತ್ತಾರೋ ಅಥವಾ ನಿನಗೆ ಪೂಜೆ ಸಲ್ಲಿಸಿ ನನಗೂ ಎಳ್ಳೆಣ್ಣೆ ಸಮರ್ಪಿಸುತ್ತಾರೋ ಅವರಿಗೆ ನಾನು ಎಂದಿಗೂ ಪೀಡೆ ನೀಡುವುದಿಲ್ಲ. ಅವರ ಕಷ್ಟಗಳನ್ನು ಈ ಎಣ್ಣೆಯ ಲೇಪನದಂತೆ ಶಮನಗೊಳಿಸುತ್ತೇನೆ ಅಂತ ಹನುಮಂತನಿಗೆ ಶನಿದೇವ ವರ ಅಥವಾ ಮಾತನ್ನ ಕೊಡ್ತಾನೆ ವೀಕ್ಷಕರೇ. ಅಂದಿನಿಂದನೂ ಸಹ ಶನಿದೇವನಿಗೆ ಎಳ್ಳೆಣ್ಣೆ ಅರ್ಪಿಸುವುದು ಅಥವಾ ನೋವು ಶಮನಗೊಳಿಸಿದ ಹನುಮಂತನ ಕರುಣೆಯ ಸಂಕೇತವಾಯಿತು. ಶನಿ ಪೀಡೆ ನಿವಾರಣೆಗಾಗಿ ಶನಿವಾರದಂದು ಹನುಮಾನ್ ಚಾಲೀಸ ಪಠಿಸಿ ಶನಿದೇವರಿಗೆ ಎಳ್ಳೆಣ್ಣೆ ಅರ್ಪಿಸುವ ಪದ್ಧತಿ ರೂಢಿಗೆ ಬಂದಿದೆ. ಹೀಗೆ ಶನಿ ಮಹಾತ್ಮನಿಗೆ ಎಳ್ಳೆಣ್ಣೆ ಸಮರ್ಪಿಸುವ ಪದ್ಧತಿಯು ಹನುಮಂತನ ಪರಾಕ್ರಮ ಮತ್ತು ಕರುಣೆಯ ಫಲ. ಈ ಕಥೆಯು ಕೇವಲ ದೇವತೆಗಳ ಘರ್ಷಣೆಯಲ್ಲ, ಬದಲಿಗೆ ಭಕ್ತಿಯ ಶಕ್ತಿ ಮತ್ತು ದಯೆಯ ಮಹತ್ವವನ್ನು ಸಾರುತ್ತದೆ. ಈ ಮಾಹಿತಿಯು ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಓಂ ಶನಿದೇವಾಯ ನಮಃ ಅಥವಾ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ ವೀಕ್ಷಕರೇ.